ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಲ್ಲೊಂದು ಭಯಂಕರವಾದಂಥ ದಾಳಿಯಾಗಿದೆ. ಸೂಸೈಡ್ ಬಾಂಬರ್ ಅಟ್ಯಾಕ್ಗೆ 13 ತಲೆಗಳು ಉರುಳಿವೆ. ಒಂದೇ ಏಟಿಗೆ 13 ತಲೆಗಳು ಉರುಳಿರೋದು. ಪಾಕಿಸ್ತಾನದಲ್ಲಿ ಈ ಅಟ್ಯಾಕ್ ಅನ್ನ ಮಾಡಿರೋದು ನಾವೇ ಅಂತ ಯಾರೂ ಇದುವರೆಗೂ ಹೊಣೆಯನ್ನೂ ಹೊತ್ತುಕೊಂಡಿಲ್ಲ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಬಲೂಚಿಗಳ ದಾಳಿ, ಈ ಕಡೆಯಿಂದ TTP attack, ಇದು ನಡೀತಾನೆ ಇರುತ್ತಲ್ವ. operation sindoor ಬಳಿಕ Pakistan ಪೆಟ್ಟು ತಿಂದು ತನ್ನ ಸೇನೆಯ ಕೈಕಾಲು ಮುರ್ಕೊಂಡ ಬಳಿಕ, ಅಂಗವಿಕಲ ಆದ ಬಳಿಕ ಇವರು ಪ್ರತ್ಯೇಕ ಆಗೋದಕ್ಕೆ ಬಯಸ್ತಿರೋರು ಇನ್ನೂ ಜೋರಾಗಿ ಹೊಡಿತಿದ್ದಾರಲ್ವಾ. ಆದ್ರೆ ಈ ಸಲ ಮಾತ್ರ ಇಷ್ಟು ದೊಡ್ಡ ದಾಳಿಯನ್ನ ಯಾರು ಮಾಡಿದ್ದು ಅನ್ನೋ ಹೊಣೆ ಯಾರೂ ಹೊತ್ತುಕೊಳ್ತಿಲ್ಲ ಪಾಕಿಸ್ತಾನದಲ್ಲಿ ಅನ್ನೋದು ಮಹತ್ವದ ಬೆಳವಣಿಗೆ. ಇತ್ತ ಪಾಕಿಸ್ತಾನಕ್ಕೆ ಅರಗಿಸಿಕೊಳ್ಳಲಾರದಂಥ ಒಂದು ಶಾಕ್ ಕೊಟ್ಟಿದೆ. ಪಾಕಿಸ್ತಾನಕ್ಕಿದ್ದಂಥ ಏಕೈಕ ಆಪ್ಷನ್ ಅನ್ನೇ ಕಿತ್ತುಕೊಂಡಿದೆ ಈಗ ಭಾರತ. ಯಾವ ರೀತಿ ಶೇಕ್ ಆಗ್ತಿದೆ Pakistan ಈ ಹೊಡೆತಕ್ಕೆ, ಭಾರತ ಕೊಟ್ಟಿರುವ ಈ ಏಟಿಗೆ. ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದಲ್ಲಿ ಸೂಸೈಡ್ ಬಾಂಬರ್ ಅಟ್ಯಾಕ್ ಆಗಿದೆ. ಎಷ್ಟು ಜನ ಹೋಗಿರೋದು ಸ್ಥಳದಲ್ಲಿ? ಸದ್ಯಕ್ಕೆ ಪಕ್ಕಾ ಜೀವ ಹೋಗಿದೆ ಅಂತ ಲೆಕ್ಕ ಸಿಗ್ತಿರೋದು 13. ಅದು ಪಾಕಿಸ್ತಾನನೇ ಕನ್ಫರ್ಮ್ ಮಾಡಿದೆ. ಇನ್ನೂ 10 ಜನ ಸತ್ತಿರುವ ಸಾಧ್ಯತೆ ಇದೆ. ಅಂದ್ರೆ ಕ್ರಿಟಿಕಲಿ ಇಂಜೂರ್ಡ್, ಜೀವ ಇದೆಯೋ ಇಲ್ವೋ ಅನ್ನೋ ರೀತಿಯಲ್ಲಿ ಕ್ರಿಟಿಕಲಿ ಇಂಜೂರ್ಡ್ 10 ಇದ್ದಾರೆ ಸೋಲ್ಜರ್ಸೇ. ಅದರ ಜೊತೆಗೆ 19 ಸಿವಿಲಿಯನ್ಸ್, ಅಲ್ಲಿನ ನಾಗರಿಕರು ಕೂಡ ಗಾಯಗೊಂಡಿದ್ದಾರೆ ಈ ದಾಳಿಯಲ್ಲಿ ಅನ್ನೋದು ಗೊತ್ತಾಗ್ತಿದೆ. ಆದ್ರೆ ಪಾಕಿಸ್ತಾನದ ಸೇನೆ ಛಿದ್ರವಾಗಿ, ಕಂಗಾಲಾಗಿ, ದಿಕ್ಕಾಪಾಲಾಗಿ ಓಡುವಂತೆ ಮಾಡಿರುವಂಥ ಈ ಸೂಸೈಡ್ ಬಾಂಬರ್ ಅಟ್ಯಾಕ್. ಹಾಗಾದ್ರೆ ನಡೆದಿರೋದೆಲ್ಲಿ? ಇದು ಪಾಕಿಸ್ತಾನದ north waziristan ಡಿಸ್ಟ್ರಿಕ್ಟ್ ಬಳಿ ನಡೆದಿರುವಂತಹ ಅಟ್ಯಾಕು. ಸಾಮಾನ್ಯವಾಗಿ ಈ ಭಾಗದಲ್ಲೆಲ್ಲ TTP attack ಎಲ್ಲ ನಡೀತಿರುತ್ತೆ. ಆದ್ರೆ ಒಂದೇ ಒಂದು ತಲೆ ತೆಗೆದ್ರೂ ಕೂಡ ಅವ್ರು ಕ್ಲೇಮ್ ಮಾಡ್ಕೊಳ್ತಾರೆ, ಹೆಂಗ್ ಹೊಡೆದ್ವಿ ಪಾಕಿಸ್ತಾನಕ್ಕೆ, ನಾವು ಏನು ಪಾಠ ಕಲಿಸ್ತಿದ್ದೀವಿ ಅನ್ನೋದನ್ನ ತಡ ಮಾಡದೆ ಅವ್ರು ಕ್ಲೇಮ್ ಮಾಡ್ಕೊಳ್ತಾರೆ. ಹೇಗೆ ನಾವು ಪಾಕಿಸ್ತಾನದ ಆರ್ಮಿಯನ್ನ ಬಗ್ಗ್ ಬಡಿತಾ ಇದ್ದೀವಿ ಅನ್ನೋದನ್ನ ಹೇಳ್ಕೊಳ್ಳೋಕೆ ಯಾವತ್ತೂ ಮಿಸ್ ಮಾಡಲ್ಲ. KP ಪ್ರದೇಶದಲ್ಲಿ ಹೋರಾಟಗಾರರಿದ್ದಾರೆ, ಅಲ್ಲಿ TTP support ಇದೆ, ಇಲ್ಲಿ balochistan ಹೋರಾಟಗಾರರು ಯಾವ ರೀತಿ ಪಾಕಿಸ್ತಾನ ಸೇನೆಯನ್ನ ಬಗ್ಗು ಬಡಿತಾ ಇರ್ತಾರೆ ಎಲ್ಲ ಗೊತ್ತು ನಮಗೆ. ಸಾಮೂಹಿಕವಾಗಿ ದಾಳಿ ಮಾಡಿ, ಹಾಗೆ ವೆಹಿಕಲ್, ಮಿಲಿಟರಿ ವೆಹಿಕಲ್ಲೇ ಬ್ಲಾಸ್ಟ್ ಮಾಡಿ ಜೀವ ತೆಗೀತಿರೋದೆಲ್ಲ ನೋಡ್ತಾ ಇದ್ದೀವಿ ನಾವು. ಅಂಥದ್ರಲ್ಲಿ ಈಗ ಪಾಕಿಸ್ತಾನದಲ್ಲಿ ಯಾರೂ ಕ್ಲೇಮ್ ಮಾಡ್ಕೊಳ್ತಿಲ್ಲ, ಈ ದಾಳಿಯ ಹೊಣೆಯನ್ನ ಯಾರೂ ಹೊರ್ತಿಲ್ಲ. ಮೆಗಾ ಅಟ್ಯಾಕ್ ಆಗಿದೆ, ಮಾಡಿದ್ಯಾರು ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿದೆ. ಸೊ ಪಾಕಿಸ್ತಾನದ ಸೇನೆ ಶೇಕ್ ಆಗಿ ಹೋಗುವಂಥ ಬೆಳವಣಿಗೆ ಇದು. ಮೊನ್ನೆ ಅಷ್ಟೇ ಭಾರತದ ಮೇಲೆ ಭಯಂಕರ ಯುದ್ಧವನ್ನ ಘೋಷಣೆ ಮಾಡಿದ್ರು ಕೆಲವರು. ನೀರಿನ ವಿಚಾರದಲ್ಲಿ ಭಾರತ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದೆ. ಅಲ್ಲಿ 2 ಡ್ಯಾಮ್ಗಳು ಡೆಡ್ ಸ್ಟೋರೇಜ್ ಲೆವೆಲ್ ಅನ್ನ ತಲುಪಿರೋದು. 3 ಪ್ರದೇಶಗಳಲ್ಲಿ, ಸಿಂಧ್ ಮತ್ತು ಪಂಜಾಬ್ನ 3 ಪ್ರದೇಶಗಳಲ್ಲಿ ನೀರಿಲ್ಲದೆ ಒಣಗಿ ಈಗ ಅವರ ಬೆಳೆಗೆ ಕುಡಿಯೋದಿಕ್ಕೆ ಎರಡು ಅಲ್ಲಿನ ಜನ ಆಘಾತವನ್ನು ಅನುಭವಿಸ್ತಿರೋದು. ಇದ್ರ ಬೆನ್ನಲ್ಲೇ ಭಾರತದಲ್ಲೊಂದು ಕ್ಯಾನಲ್ ಪ್ರಾಜೆಕ್ಟ್ ಅನ್ನ ಕ್ಲಿಯರ್ ಮಾಡ್ತು ಕೇಂದ್ರ ಸರ್ಕಾರ. ರಾಜಸ್ಥಾನದ ಗಂಗಾನಗರಕ್ಕೆ ನೀರು ತಗೊಂಡು ಹೋಗೋ ಪ್ರಾಜೆಕ್ಟ್ 2 ವರ್ಷಗಳ ಒಳಗಾಗಿ ಕಂಪ್ಲೀಟ್ ಆಗಿ ಪಾಕಿಸ್ತಾನಕ್ಕೆ ಒಂದು ಹನಿ ನೀರು ಸಿಗಲ್ಲ ಅಂತ ಅಮಿತ್ ಶಾ ಅವರು ಘೋಷಣೆ ಮಾಡ್ತಿದ್ದ ಹಾಗೆ ಸಿಡಿದೆದ್ದ ಪಾಕಿಸ್ತಾನ ಏನ್ ಹೇಳ್ತು, ನೀರು ಕೊಡ್ತಿರೋ ಇಲ್ವೋ ಭಯಂಕರವಾದ ಮತ್ತೊಂದು ಯುದ್ಧವನ್ನ ಸಾರ್ತೀವಿ ಭಾರತದ ಮೇಲೆ ಅನ್ನುವಂಥ ಅನೌನ್ಸ್ಮೆಂಟ್ ಮಾಡಿದ್ರು. ಇದು ಬಿಟ್ರೆ ಇನ್ನೇನು ಆಪ್ಷನ್ ಇಲ್ಲ, ಪಾಕಿಸ್ತಾನ ಬರೀ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋದಷ್ಟೇ ಆಪ್ಷನ್ ಉಳ್ಕೊಂಡಿರೋದು ಅಂತ ಘೋಷಣೆಯನ್ನ ಮೊಳಗಿಸಿದ್ದಾಯ್ತು. ಅದಾದ ಮೇಲೆ ಮೊನ್ನೆ ಮೀಟಿಂಗ್ ಅಲ್ಲಿ, ಚೀನಾದ ಶಾಂಘೈ ಮೀಟಿಂಗ್ ನಲ್ಲಿ ರಾಜನಾಥ್ ಸಿಂಗ್ ಅವರು ಸರಿಯಾಗಿ ಕೊಟ್ಟು ಬಂದ್ರು. ಬಲೂಚಿಸ್ತಾನದ ವಿಚಾರ ಪ್ರಸ್ತಾಪಿಸ್ತಾರೆ, ಆದ್ರೆ ಪೆಹಲ್ಗಾಮ್ ದಾಳಿ ವಿಚಾರವನ್ನ ಚೀನಾ ಆಗ್ಲಿ ಮತ್ತೆ ಒಬ್ರಾಗ್ಲಿ ಮಾತಾಡಲ್ಲ. ಈ ಡಬಲ್ ಸ್ಟ್ಯಾಂಡರ್ಡು ನಿಮ್ಮ ಟೆರರಿಸಮ್ನೂ ಕೂಡ ಬೆಂಬಲಿಸುವಂಥ ಸ್ಟೇಟ್ಮೆಂಟ್ಗೆ, ಜಾಯಿಂಟ್ ಡಾಕ್ಯುಮೆಂಟ್ಗೆ ನಾವು ಸಹಿನೂ ಹಾಕಲ್ಲ ಅಂತ ಧಿಕ್ಕರಿಸಿ ಪಾಕಿಸ್ತಾನಕ್ಕೆ ಕಪಾಳ ಮೋಕ್ಷ ಮಾಡಿ ಬಂದಿದ್ದು ನೋಡಿದ್ದಾಯ್ತು ನಾವು. ಸೊ ಎಲ್ಲೆಲ್ಲಿ ಯಾವ್ಯಾವ ರೀತಿ ಪಾಕಿಸ್ತಾನ ಟೈಟ್ ಮಾಡ್ತಿದೆ ಪಾಕ್ನ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಬೇರೆ ಏನು ಬೇಕಾಗಲ್ಲ, ಹೊಡೆದಿದ್ದೆಲ್ಲ ಹೊಡೆದಾಗಿದೆ, ಕೈಕಾಲು ಮುರಿದಿದ್ದಾಗಿದೆ, ಈಗ ಗಂಟಲು ಒಣಗಿಸುವ ಸಮಯ ಮಾಡೇ ಬಿಟ್ಟಿದೆ ಭಾರತ. ನಮ್ಮ ಆಕ್ಷನ್ನೇ ಆಗಿಲ್ಲ ಇನ್ನೂ. ಇಲ್ಲಿ ನಾವು ಪ್ಲಾನ್ ಆಫ್ ಆಕ್ಷನ್ ರೆಡಿ ಮಾಡಿ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಈಗಲೇ ಅಲ್ಲಿ ಬರ ತಾಂಡವವಾಡಿ ಡೆಡ್ ಸ್ಟೋರೇಜ್ ಲೆವೆಲ್ ಅನ್ನ ತಲುಪಿಬಿಟ್ಟಿದೆ. ಡೆಡ್ ಸ್ಟೋರೇಜ್ ಅನ್ನ ನೋಡಿದ್ದಾಗಿದೆ ಪಾಕಿಸ್ತಾನದ ಜನ. ಕಳೆದ ವರ್ಷಕ್ಕೆ ಈ ಸಮಯದಲ್ಲಿ ಕಂಪೇರ್ ಮಾಡಿದ್ರೆ ಹಾಹಾಕಾರ ಸೃಷ್ಟಿ ಆಗೇ ಬಿಟ್ಟಿದೆ ಈಗ್ಲೇನೆ. ಸೊ ಬೇರೆ ಯಾವುದಕ್ಕೂ ಹೆದರ್ತಿಲ್ಲ ಈಗ ಪಾಕಿಸ್ತಾನ, ಎಲ್ಲದಕ್ಕೂ ರೆಡಿ, ನೀರನ್ ಮಾತ್ರ ನಮ್ಮನ್ನ ಆಟ ಆಡಿಸ್ಬೇಡಿ ಅಂತ ಹೇಳ್ತಿರೋ ಹೊತ್ತಲ್ಲಿ ಮತ್ತಷ್ಟು ಅಲ್ಲೋಲ ಕಲ್ಲೋಲ ಆಗ್ತಿದೆ ಪಾಕಿಸ್ತಾನದಲ್ಲಿ. ಈಗ ನೋಡಿ, ಭಾರತ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಂಡಿದೆ. ಸಿಂಧು ಮಧ್ಯಸ್ಥಿಕೆ ಕೋರ್ಟ್ ಅನಧಿಕೃತ ಅಂತ ಘೋಷಣೆ ಮಾಡಿದೆ. ಅಂದ್ರೆ ನದಿ ನೀರು ಹಂಚಿಕೆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸ್ಥಾಪನೆಯಾಗಿದ್ದ ಕೋರ್ಟ್ ಸಿಂಧು ನದಿ ಒಪ್ಪಂದದ ಉಲ್ಲಂಘನೆ ಮಾಡಿ ಈ ಕೋರ್ಟ್ ಅನ್ನ ಸ್ಥಾಪಿಸಲಾಗಿದೆ ಅಂತ ಆ ಕೋರ್ಟ್ ಅನ್ನೇ ಬಹಿಷ್ಕರಿಸಿರೋದು, ಆ ಕೋರ್ಟ್ಗೆನೆ ಟೈಟ್ ಸ್ಲ್ಯಾಪ್ ಕೊಟ್ಟಿರೋದು. ಅಂದ್ರೆ ಸಿಂಧು ನದಿ ನೀರಿನ ವಿಚಾರದಲ್ಲಿ ಇನ್ಯಾರು ಮಾತಾಡಂಗೂ ಇಲ್ಲ, ಅದನ್ನು ಪ್ರಶ್ನೆ ಮಾಡೋ ಹಾಗೂ ಇಲ್ಲ. worldbank ಮಧ್ಯವರ್ತಿಯನ್ನೇ ವಾಪಸ್ ಕರ್ಕೊಳ್ಳಿ ಅಂತ ಮೊನ್ನೆ ಯಾವ ರೀತಿ ಗುಡುಗಿತು ಭಾರತ ಅನ್ನೋದನ್ನ ನೋಡಿದ್ದೀವಿ. ಇನ್ನು ಆತನ ಅವಶ್ಯಕತೆಯೂ ಇಲ್ಲ, ಆತ ಪ್ರೊಸೀಡಿಂಗ್ಸ್ ನಡೆಸೋದು ಬೇಡ. ಕೆಲವೊಂದು ಆಕ್ಷೇಪಣೆಗಳಿತ್ತಲ್ಲ, ಆ ಕೇಸ್ಗಳೆಲ್ಲ ಇನ್ನು ಬಿದ್ದು ಹೋದವು, ಒಪ್ಪಂದವೇ ಮುರಿದು ಬಿದ್ದಿದೆ ಅಂತ ವರ್ಲ್ಡ್ ಬ್ಯಾಂಕ್ಗೆ ಕೌಂಟರ್ ಕೊಟ್ಟಿದ್ದಾಯ್ತು. ಈಗ ಆ ಕೋರ್ಟು 1960ರಲ್ಲಿ ಸಿಂಧೂ ನದಿ ನೀರು ಹಂಚಿಕೆ ಮಧ್ಯಸ್ಥಿಕೆ ವಿಚಾರವಾಗಿ ಸ್ಥಾಪನೆಯಾಗಿದ್ದ ಕೋರ್ಟೇ ಅನಧಿಕೃತ ಅಂತ ಭಾರತ ಹೇಳಿ ಮಧ್ಯಸ್ಥಿಕೆ ಕೋರ್ಟ್ಗೆ ಬಹಳ ದೊಡ್ಡ ಮುಖಭಂಗ ಆದಂತಾಗಿದೆ. ಈಗ ಜಮ್ಮು ಕಾಶ್ಮೀರದ ಕಿಶನ್ ಗಂಗಾ ಹಾಗೂ ರಾಟಲ್ ಜಲವಿದ್ಯುತ್ ಯೋಜನೆ ಸಂಬಂಧ ಕೋರ್ಟ್ನ ತೀರ್ಪನ್ನು ನಿರಾಕರಿಸಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಸಿಂಧೂ ನದಿ ಹಂಚಿಕೆ ಒಪ್ಪಂದವನ್ನು ಉಲ್ಲಂಘಿಸಿಯೇ ಈ ಕೋರ್ಟ್ ಸ್ಥಾಪಿಸಿದ್ದು. ಸೊ ಕೋರ್ಟೇ ಅನಧಿಕೃತ, ಇನ್ನೇನು ನೀವು ತೀರ್ಪು ಕೊಡೋದು ಅಂತ ಟೈಟ್ ಸ್ಲ್ಯಾಪ್ ಕೊಟ್ಟಿದೆ. ಈ ಕೋರ್ಟ್ ಅನ್ನು ಭಾರತ ಅಧಿಕೃತ ಅಂತ ಯಾವತ್ತೂ ಪರಿಗಣಿಸಿಲ್ಲ, ಮುಂದೆನೂ ಪರಿಗಣಿಸಲ್ಲ.
ಯಾವ ಸಮಯದಲ್ಲೂ ಈ ಕೋರ್ಟ್ ಇರುವಿಕೆಯನ್ನ ನಾವು ಒಪ್ಕೊಂಡಿಲ್ಲ ಅಂದಮೇಲೆ ಇನ್ನೇನು ಕಥೆ? ಈಗ ಜಮ್ಮು ಕಾಶ್ಮೀರ ಜಲವಿದ್ಯುತ್ ಯೋಜನೆಗೆ ಸಂಬಂಧಪಟ್ಟಂತೆ ಈ ಕೋರ್ಟ್ ಕೊಟ್ಟಿರೋ ತೀರ್ಪು ಅಮಾನ್ಯ ಅಂತ ನಾವು ಪರಿಗಣಿಸ್ತೀವಿ. ನಮ್ಮ ವಿದ್ಯುತ್ ಯೋಜನೆಗೆ ತಡೆ ಹಾಕೋಕ್ ನೀವ್ಯಾರು? ಸೊ ನಾವು ಹೈಡ್ರೋ ಪವರ್ ಪ್ರಾಜೆಕ್ಟ್ ಆದ್ರೂ ಇರಲಿ, ಕ್ಯಾನಲ್ ಎಕ್ಸ್ಟೆನ್ಷನ್ ಆದ್ರೂ ಆಗ್ಲಿ, ಸಿಂಧೂ ನದಿಗೆ ಸಂಬಂಧಪಟ್ಟ ಯಾವ ಪ್ರಾಜೆಕ್ಟ್ ಬೇಕಾದ್ರೂ ಕೈಗೆತ್ಕೊಳ್ತೀವಿ ಮತ್ತು ಕ್ವಿಕ್ ಆಗಿ ಕಂಪ್ಲೀಟು ಮಾಡ್ತೀವಿ, ಇನ್ಯಾರ ತೀರ್ಪನ್ನು ನಾವು ಕೇಳಿಸ್ಕೊಳ್ಳಲ್ಲ ಅಂತ ಪ್ರೊಸೀಡ್ ಆಗ್ತಿದೆ ಭಾರತ. ಪಾಕಿಸ್ತಾನಕ್ಕೆ ಇದು ಮೈ ನಡುಗಿಸುವಂತ ಸುದ್ದಿಯಾಗಿದೆ. ಯಾಕಂದ್ರೆ ಇನ್ಯಾರು ಮಧ್ಯಸ್ಥಿಕೆ ವಹಿಸೋದು ಇಲ್ವೇ ಇಲ್ವಲ್ಲ, ಕೋರ್ಟು ಇಲ್ಲ, worldbank ಇಲ್ಲ ಅಂದಮೇಲೆ ಇನ್ಯಾರು ಮಾತಾಡ್ತಾರೆ? ಅಮೆರಿಕ ಬರುತ್ತಾ ನಮ್ಮ ಸಿಂಧೂ ನದಿ ವಿಚಾರದಲ್ಲಿ ಮಧ್ಯಸ್ಥಿಕೆ ಮಾಡೋದಿಕ್ಕೆ? ಅವ್ರಿಗೆ ಹೇಳೋ ಭಾಷೆಯಲ್ಲಿ ಹೇಳಾಗಿದೆ, ನೀವು ನಿಮ್ಮದ್ ನೋಡ್ಕೊಳ್ಳಿ ಫಸ್ಟು ಅಂತ. ಭಾರತ ಪ್ರತಿ ಸಲವೂ ಈ ಕೋರ್ಟ್ನಲ್ಲಿ ಎಲ್ಲ ತೀರ್ಪನ್ನು ನಿರಾಕರಿಸಿತ್ತು. ಇನ್ನು ಮುಂದಂತೂ ಇದರ ಅಸ್ತಿತ್ವವೇ ಝೀರೋ, ಕೋರ್ಟ್ಗೆ ಅಧಿಕಾರವೇ ಇಲ್ಲ ಅಂತ ಸೆಡ್ಡು ಹೊಡೆದಿದೆ. ಹಾಗಾಗಿ ಈಗ ಸಿಂಧೂ ನದಿ ವಿಚಾರದಲ್ಲಿ ಒಂದು ಸಾಸಿವೆ ಕಾಳಷ್ಟು ನಾವು ಹೆಜ್ಜೆ ಹಿಂದಕ್ಕಿಡೋ ವಿಚಾರ ಇಲ್ಲ. ಸಸ್ಪೆನ್ಷನ್ ಪರ್ಮನೆಂಟ್ ಆಗಿ ನಾವು ನಿರ್ಧಾರ ತಗೊಂಡಿದ್ದೀವಿ. ಪಾಕಿಸ್ತಾನಕ್ಕೆ ಇನ್ಯಾವತ್ತೂ ಹನಿ ನೀರನ್ನು ಕೊಡುವ ಚಾನ್ಸೇ ಇಲ್ಲ ಅನ್ನುವಂಥ ಬಿಗ್ ಡಿಕ್ಲರೇಷನ್ ಭಾರತದಿಂದ. ಇದು ಈಗ ಪಾಕನ್ನ ನಡುಗಿಸ್ತಾ ಇದೆ. ಈಗ ಯುದ್ಧ ಸಾರುವ ಘೋಷಣೆಯನ್ನ ಮೊಳಗಿಸ್ತಿದೆ Pakistan. ಆದ್ರೆ ಹೆಣ ಬೀಳ್ತಿರೋದು ಮಾತ್ರ ಅವರ ದೇಶದಲ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.